ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ನರೇಂದ್ರ Modi ಅವರಿಗೆ, ಅಮಿತ್ ಶಾ ಅವರಿಗೆ, ಜೆಪಿ ನಡ್ಡಾ ಅವರಿಗೆ, ಬಿಎಸ್ yediyurappa ಅವರಿಗೆ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ. ಈ ಸಮಾರಂಭದ ಕೇಂದ್ರ ಬಿಂದು ರಾಜ್ಯದ ಅಧ್ಯಕ್ಷರು, ನಾಡಿನ ಅಪರೂಪದ ರಾಜಕಾರಣಿ, ಧೀಮಂತ ನಾಯಕ, ರೈತ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾದ ಆ ಸುಪುತ್ರ ಅಂತ ನಾನು ಹೇಳಲ್ಲ, ಯುವಕರ ಕಣ್ಮಣಿ ಸನ್ಮಾನ್ಯ ವಿಜಯೇಂದ್ರ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಗೌರವ ಮಾಜಿ ಉಪಮುಖ್ಯಮಂತ್ರಿಯಾದ ಅಶ್ವತ್ಥ ನಾರಾಯಣ ಅವರೇ, ಸಚಿವರಾದ ಭೈರತಿ ಬಸವರಾಜ್ ಅವರೇ, ಶ್ರೀರಾಮುಲು ಅವರೇ, ಮುರುಗೇಶ್ ನಿರಾಣಿ ಅವರೇ, ಪ್ರಭು ಚವ್ಹಾಣ್ ಅವರೇ, ಎಡಗಡೆಯಿಂದ ಬಲಗಡೆ ಉಪಸ್ಥಿತಿರುವ ಗೌರವದ ಎಲ್ಲ ಹಾಲಿ ಶಾಸಕರೇ, ಮಾಜಿ ಶಾಸಕರೇ, ಜಿಲ್ಲಾಧ್ಯಕ್ಷರೇ, ಕೇಂದ್ರದ ಮಾಜಿ ಸಚಿವರೇ, ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಸಮಾರಂಭದಲ್ಲಿ ಉಪಸ್ಥಿತಿರುವ ಸಮಸ್ತ ಬಂಧುಗಳೇ, ರೈತ ಬಂಧುಗಳೇ, ಪಕ್ಷದ ಪದಾಧಿಕಾರಿಗಳೇ, ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೇ, ಬಂಧುಗಳೇ, ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ತಂಡ ಇಂದು ಬೀದರ್ಗೆ ಆಗಮಿಸಿದೆ. ಎರಡನೇ ತಂಡದಲ್ಲಿ ಆರ್ ಅಶೋಕ್ ಅವರು ಮತ್ತು ಅಶ್ವತ್ಥ ನಾರಾಯಣ ಇವರು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ. ಬಂಧುಗಳೇ, ಇವತ್ತೇನು ಕರ್ನಾಟಕದಲ್ಲಿ ಭ್ರಷ್ಟ Congress ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಈ ಸರ್ಕಾರ ವರ್ಗಾವಣೆ ದಂಧೆಯಲ್ಲಿ ಹಗರಣವನ್ನು ಮಾಡ್ತದೆ. ಮೂಡ ಹಗರಣ ಇರ್ಬೋದು, ಏನು ರೈತರ, ಕೃಷಿ ಕಾರ್ಮಿಕರ, ನಮ್ಮ ಹಿಂದೂಗಳ ಮಠ ಮಾನ್ಯಗಳ, ದೇವಸ್ಥಾನಗಳ ಸರ್ಕಾರಿ ಭೂಮಿಯನ್ನ ಯಾವ ಸಂಘಟನೆಗಳು ವಕ್ಫರ ಭೂಮಿಯನ್ನ ಅತಿಕ್ರಮಣವಾಗಿ ಕಾನೂನು ಬಾಹಿರವಾಗಿ ಲಕ್ಷಾಂತರ ಎಕರೆ ಭೂಮಿಯನ್ನು ನುಂಗಿದೆ. ಅದರ ವಿರುದ್ಧವಾಗಿ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಇಂದು ಬೀದರ್ಗೆ ತಂಡ ಆಗಮಿಸಿದೆ. ಬಂಧುಗಳೇ, ಈ ತಂಡಕ್ಕೆ ತಂದೆ, ಅಪ್ಪ, ಅಮ್ಮ ಎಲ್ಲವೂ ಬಂಧುಗಳೇ, ಅಪ್ಪ ಅಮ್ಮ ವೇದಿಕೆ ಮತ್ತು ಮುಖಂಡರು, ಜಿಲ್ಲಾಧ್ಯಕ್ಷರು, ಎಲ್ಲ ಮುಖಂಡರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ್ರಲ್ಲ ಮುಖಂಡರು, ಮಾತೆಯರು, ಇದು ನಿಜವಾದ ಹೋರಾಟ ಬಂಧುಗಳೇ. ಬಂಧುಗಳೇ, ಇವತ್ತು ನಾವು ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರು ಭರವಸೆ ಕೊಡ್ತೀರಾ? ಕೊಡ್ತೀರಾ? ಗಟ್ಟಿಯಾಗಿ ಹೇಳ್ಬೇಕಲ್ಲ, ಎರಡು ಕೈ ಎತ್ತರಿ.